ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ರಿವೀಲ್ ಆಯಿತು. ನಾವು ಹೇಳ್ದಾಗೆ ಬ್ಲ್ಯಾಕ್ ರೋಸ್ ಬೇರೆ ಯಾರೂ ಅಲ್ಲ, ಸಿಂಚು ತಂದೆ. ಹಾಗಿದ್ರೆ ಮನೇಲೇ ಇದ್ಕೊಂಡು ಇಷ್ಟೆಲ್ಲ ಆಟ ಆಡಿದ ಹೇಗಪ್ಪ ಬ್ಲ್ಯಾಕ್ ರೋಸ್? ಹಾಗಿದ್ರೆ ಇಲ್ಲಿ ಬ್ಲ್ಯಾಕ್ ರೋಸನ್ನು ಹುಡುಕಿ ಬಿಟ್ನ ಕಾರಣ ಮನೆಯಲ್ಲಿ ಬ್ಲ್ಯಾಕ್ ರೋಸ್ ಕರ್ಣನ ಕೈಗೆ ಸಿಕ್ಕಿಬಿದ್ದಿದ್ದಾಯ್ತಾ? ಸಾಹಿತ್ಯಗೆ ಬ್ಲ್ಯಾಕ್ ರೋಸ್ ಸಿಂಚುವಿನ ತಂದೆ ಅನ್ನೋ ವಿಷಯ ಗೊತ್ತಾಯ್ತಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಕರ್ಣ ಮತ್ತು ಸಾಹಿತ್ಯ ಒಂದಾಗಬಾರ್ದು ಅಂತ ಬ್ಲ್ಯಾಕ್ ರೋಸ್ ತುಂಬಾ ಪ್ರಯತ್ನ ಪಡ್ತಾರೆ. ಬಟ್ ಸಾಹಿತ್ಯನ ಕಾಪಾಡಲೇಬೇಕು ಅನ್ನೋ ಕಾರಣಕ್ಕೆ ಬ್ಲ್ಯಾಕ್ ರೋಸನ್ನು ಕಣ್ ತಪ್ಪಿಸಿ ಇಲ್ಲಿ ಬ್ಲ್ಯಾಕ್ ರೋಸ್ ಕೋಟೆಗೆ ಹೋಗಿ ಅಲ್ಲಿ ಸಾಹಿತ್ಯನ ಮದುವೆ ಆಗೇ ಬಿಡ್ತಾನೆ ಕರ್ಣ. ಸಾಹಿತ್ಯನ ಮದುವೆ ಆಗಿದ್ದೆ ನಿಜವಾಗ್ಲೂ ಕೂಡ ಇಲ್ಲಿ ಬ್ಲ್ಯಾಕ್ ರೋಸ್ ತಲೆ ಕೆಟ್ಟು ಹೋಗುತ್ತೆ. ಏನು ಅಂದ್ಕೊಂಡೆ, ಏನು ಆಯ್ತಲ್ಲ, ನನಗೆ ಚೊಲ್ಲೆ ಹಣ್ಣು ತಿನ್ನಿಸ್ಬಿಟ್ನಲ್ಲ ಅಂತ ನಿಜವಾಗ್ಲೂ ಇಲ್ಲಿ ಕರ್ಣನ ಬಗ್ಗೆ ತುಂಬಾ ಕೋಪ ಇದೆ, ಸಿಟ್ಟಿದೆ. ಆ ರಿವೆಂಜ್ ಎಲ್ಲ ತೀರಿಸ್ಕೋಬೇಕು ಅನ್ನೋದು ಕೂಡ ಬ್ಲ್ಯಾಕ್ ರೋಸ್ಗಿದೆ. ಆದರೆ ಇಲ್ಲಿ ನಿಜವಾಗ್ಲೂ ಬ್ಲ್ಯಾಕ್ ರೋಸ್ ಮದುವೆ ಆದಾಗಿಂದ ಎಂಟ್ರಿ ಕೊಟ್ಟೇ ಇರಲಿಲ್ಲ. ಆದರೆ ಇಲ್ಲಿ ಬ್ಲ್ಯಾಕ್ ರೋಸ್ ಎಂಟ್ರಿ ಆಗ್ತದೆ. ಅದಕ್ಕೆ ಕೂಡ ಕಾರಣ ಕರ್ಣ. ಕರ್ಣನೇ ಬ್ಲ್ಯಾಕ್ ರೋಸ್ ಎಂಟ್ರಿ ಮಾಡಿದ್ದು ಅಂತಾನೆ ಹೇಳ್ಬಹುದು. ಕರ್ಣಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಸಾಹಿತ್ಯ ಒಬ್ಬಂಟಿಯಾಗಿ ಸಿಕ್ಕಿದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಬ್ಲ್ಯಾಕ್ ರೋಸ್ ಬಂದೇ ಬರ್ತಾರೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ಲ್ಯಾನ್ ಮಾಡ್ತಾರೆ ಕರ್ಣ. ಆ ಪ್ಲ್ಯಾನ್ ಪ್ರಕಾರನೇ ಎಲ್ಲವೂ ಕೂಡ ಆಗತ್ತೆ. ಅದೇ ರೀತಿ ಎಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರು ಅಲ್ಲೇ ಗಾಡಿ ನಿಲ್ಲತ್ತೆ. ಹಾಗೆ ಗಾಡಿ ನಿಲ್ತಿದ್ದಾಗೆ ಪಂಚರ್ ಹಾಕಿಸ್ಕೊಂಡು ಬರ್ತೀನಿ ಅಂತ ಅಲ್ಲಿ ಕರ್ಣ ಹೋಗ್ತಾರೆ. ಕರ್ಣ ಹೋಗ್ತಿದ್ದಾಗೆ ಅಲ್ಲಿಗೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟಿದ್ದೆ. ಸಾಹಿತ್ಯ ಶಾಕ್ ಆಗಿ ಫೈನಲಿ ಪ್ರಜ್ಞೆ ತಪ್ಪಿಸಿದ್ದೆ. ಇಲ್ಲಿ ಬ್ಲ್ಯಾಕ್ ರೋಸ್ ಸಾಹಿತ್ಯನ ಎಳ್ಕೊಂಡು ಹೋಗ್ತಿರ್ತಾರೆ. ಹೋಗ್ತಿರುವುದನ್ನ ನಿಜವಾಗ್ಲೂ ಕರ್ಣ ನೋಡ್ತಾರೆ. ನೋಡಿದ್ದೆ ಮುಗೀತು ಬ್ಲ್ಯಾಕ್ ರೋಸ್ ನಿನ್ ಕತೆ. ನೀನು ಅನ್ಕೊಂಡ್ಯಾ ನೀನು ಸಾಹಿತ್ಯನ ಕಿಡ್ನಾಪ್ ಮಾಡಿಸಿದ್ದೀನಿ, ನೀನು ಇಲ್ಲಿಗೆ ಬಂದಿದ್ಯಾ ಅಂತ? ಖಂಡಿತ ಇಲ್ಲ, ಇಲ್ಲಿಗೆ ನಿನ್ನನ್ನು ಬರುವ ಹಾಗೆ ಮಾಡಿದ್ದೆ ನಾನು ಅಂತ ಹೇಳಿ ಕರ್ಣ ಕೇಕೆ ಹಾಕ್ತಿದ್ದಾರೆ. ಇವತ್ತು ನಿನ್ನನ್ನು ಹಿಡ್ದಾಕದೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ಇಲ್ಲಿ ಕರ್ಣನೇ ಎಲ್ಲವನ್ನ ಕೂಡ ಪ್ಲಾನ್ ಮಾಡಿದ್ದು. ಅದೇ ಜಾಗದಲ್ಲಿ ಗಾಡಿ ನಿಲ್ಲಬೇಕು ಅಂತ ಪ್ಲಾನ್ ಆಗಿತ್ತು. ಅವರು ಹೋಗ್ತಿದ್ದಾಗೆ ಅಲ್ಲಿ ಬ್ಲ್ಯಾಕ್ ರೋಸ್ ಬರ್ತಾರೆ. ನಂತರ ತಾನು ಇನ್ನೊಂದು ಗಾಡಿ ತಗೊಂಡು ಅಲ್ಲಿಂದ ಬ್ಲ್ಯಾಕ್ ರೋಸನ್ನು ಫಾಲೋ ಮಾಡ್ಕೊಂಡು ಹೋಗೋದು ಇಲ್ಲಿ ಕರ್ಣನ ಪ್ಲಾನ್ ಆಗಿತ್ತು. ಅದೇ ಪ್ರಕಾರವಾಗಿ ಕೂಡ ಆಗತ್ತೆ. ಆದರೆ ಹೇಗೆ ಸಾಹಿತ್ಯ ಅಲ್ಲೇ ಇದ್ದಾಳೆ ಅನ್ನೋದು ಬ್ಲ್ಯಾಕ್ ರೋಸ್ ಅಲ್ಲೇ ಅವಸಿಟ್ಟಿದ್ದಾನೆ ಅಂತಕ್ಕಂಥದ್ದು ಇಲ್ಲಿ ಕರ್ಣಂಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಕರ್ಣ ಸಾಹಿತ್ಯ ಒಂದು ಚೈನಲ್ಲಿ ನಿಜವಾಗ್ಲೂ ಕೂಡ ಟ್ರ್ಯಾಕರ್ ಫಿಕ್ಸ್ ಮಾಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆ ಒಂದು ನೆಕ್ಲೆಸ್ನ ಸಾಹಿತ್ಯ ಹಾಕೊಂಡಿರೋದ್ರಿಂದ ಬ್ಲ್ಯಾಕ್ ರೋಸ್ ಸಾಹಿತ್ಯನ ಎಲ್ಲಿ ಕರ್ಕೊಂಡು ಹೋದ್ರು, ಎಲ್ಲಿ ಬಚ್ಚಿಟ್ಟಿದ್ದಾರೆ ಎಲ್ಲವೂ ಕೂಡ ನಿಜವಾಗ್ಲೂ ಇಲ್ಲಿ ಕರ್ಣಂಗೆ ಗೊತ್ತಾಗ್ತದೆ. ಹಾಗಾಗಿನೇ ಅಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ಬ್ಲ್ಯಾಕ್ ರೋಸ್ ಕೋಟಿಯಲ್ಲಿ ಸಾಹಿತ್ಯ ಬಂದಿ ಆಗಿದ್ದಾಳೆ. ಪ್ರಜ್ಞೆ ಬರ್ತಿದ್ದಾಗೆ ನಿಜವಾಗ್ಲೂ ಕೂಡ ಸಾಹಿತ್ಯ ಶಾಕ್ ಆಗ್ತಿದ್ದಾಳೆ.
ಶಾಕ್ ಆಗಿದ್ದೆ, ಯಾಕೆ ನನ್ನನ್ನು ಈ ರೀತಿ ಕಟ್ಟಾಕಿದ್ರ ಅಂತಿದ್ರೆ, ನೀನಲ್ಲ ನನ್ನ ಗುರಿ, ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಟಾರ್ಗೆಟ್ ಕರ್ಣ ಅಂತ ಹೇಳ್ತಿದ್ದಾರೆ. ಕರ್ಣ ಬರಬೇಕು, ಅದಕ್ಕೆ ನಿನ್ನನ್ನು ಇಲ್ಲಿ ಕರ್ಕೊಂಡು ಬಂದಿರೋದು ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಹೀಗೆ ಕೇಕೆ ಹಾಕಿ ಮಾತಾಡ್ತಾ ಇರಬೇಕಿದ್ರೆ ಸಾಹಿತ್ಯ ಕುತ್ತಿಗೆಯಲ್ಲಿ ಇರ್ತಕ್ಕಂಥ ಆ ಒಂದು ಟ್ರ್ಯಾಕರ್ ಕಣ್ಣಿಗೆ ಬಿದ್ದು ಬಿಡುತ್ತೆ. ಇಲ್ಲಿ ಬ್ಲ್ಯಾಕ್ ರೋಸ್ಗೆ ಬಿದ್ದಿದ್ದೇ ತಡ ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಗ್ತಾರೆ, ಕೋಪ ಬರುತ್ತೆ, ಸಿಟ್ಟು ಬರುತ್ತೆ. ತಕ್ಷಣ ಒಂದು ನೆಕ್ಲೇಸನ್ನು ಕಿತ್ಕೊತಾರೆ. ಬಟ್ ಇಲ್ಲಿ ಸಾಹಿತ್ಯಗೆ ಏನೊಂದು ಕೂಡ ಅರ್ಥ ಆಗ್ತಿಲ್ಲ. ಫೈನಲಿ ಟ್ರ್ಯಾಕರ್ನ ಕಿತ್ತೆಸಿತಾರೆ. ಬಟ್ ಆಲ್ರೆಡಿ ಆ ಟ್ರ್ಯಾಕರ್ನ ಟ್ರ್ಯಾಕ್ ಮಾಡಿಕೊಂಡು ಕರ್ಣ ಅಲ್ಲಿಗೆ ಬಂದಿದ್ದಾಗಿತ್ತು. ಈ ಕಡೆ ಏನು ಅನ್ಕೊಂಡಿದ್ದಾನೆ ಕರ್ಣ, ನನ್ನನ್ನೇ ಹಳ್ಳಕ್ಕೆ ಬೀಳಿಸ್ತಿದ್ದಾನ, ನನ್ನನ್ನೇ ಕೆಡವ್ಬೋದು ಅಂತ ನನ್ನ ವಿರುದ್ಧನೇ ಪ್ಲ್ಯಾನ್ ಮಾಡ್ತಿದ್ದಾನ, ನನಗೆ ಬಲೆ ಹೆಣಿತಾನ, ಯಾವುದೇ ಕಾರಣಕ್ಕೂ ಕೂಡ ಅದು ಸಾಧ್ಯ ಇಲ್ಲ ಅಂತ ಬ್ಲ್ಯಾಕ್ ರೋಸ್ ಹೇಳ್ತಾ ಇರಬೇಕಿದ್ರೆ ಆ ಕರ್ಣ ಬರಲಿ ಅಂತದಾಗೆ ಈ ಕಡೆ ಸಾಹಿತ್ಯ ಕರ್ಣ ಬಂದಿದ್ದಾಯಿತು ಅಂತ ಹೇಳ್ತಾಳೆ. ಫೈನಲಿ ಕರ್ಣ ಎಂಟ್ರಿ ಕೊಟ್ಟಿದ್ದಾರೆ. ಕರ್ಣನನ್ನು ನೋಡಿದ್ದೆ ಬ್ಲ್ಯಾಕ್ ರೋಸ್ ಕೆಂಡಾಮಂಡಲ ಆಗ್ತಿದ್ದಾರೆ. ಈ ಕಡೆ ಕರ್ಣ ಅಂತೂ ಕೇಕೆ ಹಾಕಿ ನಗೀತಾ ಇದ್ದಾರೆ. ಏನು ಅನ್ಕೊಂಡೆ ಬ್ಲ್ಯಾಕ್ ರೋಸ್, ನೀನು ಬಲೆ ಬೀಸಿದೆ ಅಂತ ಅನ್ಕೊಂಡ್ಯಾ, ನಿನಗೆ ಬೀಸಿದ ಬಲೆ ನಾನು, ಅಲ್ಲಿಗೆ ನಿನ್ನನ್ನು ಬರೋ ಹಾಗೆ ಮಾಡಿದ್ದು ಕೂಡ ನಾನೇನೆ, ನೀನಲ್ಲ ಅಲ್ಲಿಗೆ ಬಂದಿದ್ದು, ನಾನು ನಿನ್ನನ್ನು ಬರ್ಸಿದ್ದು ಅಲ್ಲಿಗೆ ಅಂತ ಹೇಳ್ತಿದ್ದಾರೆ. ಪ್ರತಿಯೊಂದು ಕೂಡ ನಿಜವಾಗ್ಲೂ ಇಲ್ಲಿ ಬ್ಲ್ಯಾಕ್ ರೋಸ್ನ ಟ್ರಿಗರ್ ಮಾಡ್ತದೆ. ನಂತರ ಇಬ್ಬರ ನಡುವೆ ಇವತ್ತು ನಿನ್ನ ಕತೆ ಮುಗಿಸ್ತೀನಿ ಅಂತ ಹೇಳಿ ಇಲ್ಲಿ ಬ್ಲ್ಯಾಕ್ ರೋಸ್ ಕರ್ಣನ ಮೇಲೆ ಅಬ್ಬರಿಸ್ತಿದ್ರೆ ಆ ಕಡೆ ಕರ್ಣ ಕೂಡ ಸುಮ್ಮನೆ ಇರ್ತಿಲ್ಲ. ಇಲ್ಲಿ ಬ್ಲ್ಯಾಕ್ ರೋಸ್ ಮೇಲೆ ಅಬ್ಬರಿಸ್ತಿದ್ದಾರೆ. ಫೈನಲಿ ಬ್ಲ್ಯಾಕ್ ರೋಸ್ ಕರ್ಣಿ ಕರ್ಣನ ಕೈಯಲ್ಲಿ ಬಂದಿ ಆದರು ಅಂತ ಹೇಳ್ಬಹುದು. ಅಷ್ಟರಲ್ಲಿ ನಿಜವಾಗ್ಲೂ ಕೂಡ ಕೂದಲೇ ಅಂತರದಲ್ಲಿ ಇಲ್ಲಿ ಬ್ಲ್ಯಾಕ್ ರೋಸ್ ಪಾರಾಗ್ಬಿಡ್ತಾರೆ. ಕೈಗೆಲ್ಲ ಪೆಟ್ಟಾಗುತ್ತೆ. ಜೊತೆಗೆ ಆ ಒಂದು ಸ್ಕಲ್ ಉಂಗ್ರನ ಕೂಡ ಇಲ್ಲಿ ಗಮನಿಸ್ತಾನೆ ಕರ್ಣ. ತದನಂತರ ಸುಮ್ಮನೆ ಇರೋದಿಲ್ಲ ಇಲ್ಲಿ ಕರ್ಣ. ತಕ್ಷಣ ಇತ್ತ ಕಡೆ ಆಲ್ರೆಡಿ ಸಾಹಿತ್ಯನ ಗಂಟನ್ನೆಲ್ಲ ಬಿಚ್ಚಿ ಅವಳು ಅವಳನ್ನು ಕೂಡ ಸೇಫ್ ಮಾಡಿದ್ದಾರೆ ಕರ್ಣ. ತದನಂತರ ಇಲ್ಲಿ ಕರ್ಣ ಆ ಬ್ಲ್ಯಾಕ್ ರೋಸನ್ನು ಹಿಂದೆನೆ ಓಡ್ತಿದ್ದಾರೆ. ಬ್ಲ್ಯಾಕ್ ರೋಸ್ ಇವತ್ತಂತೂ ನಿನ್ನ ಬಿಡುವುದಿಲ್ಲ, ಕೈಗೆ ಸಿಕ್ಕಿದ ಹಾಗೆ ತಪ್ಪಿಸ್ಕೊಂಡ್ಬಿಟ್ಟಿಯಲ್ಲ ಅಂತ. ಬಟ್ ಆಲ್ರೆಡಿ ಅದೇ ಒಂದು ಬಿಲ್ಡಿಂಗ್ನ ಮೇಲೆ ಬ್ಲ್ಯಾಕ್ ರೋಸ್ ಇದ್ದಾರೆ. ಫೈನಲಿ ಹಾಕಿರೋ ಮಾಸ್ಕನ್ನು ರಿವೀಲ್ ಮಾಡ್ತಿದ್ದಾರೆ. ಇಷ್ಟು ದಿನಗಳ ಒಂದು ಕುತೂಹಲಕ್ಕೆ ತೆರೆ ಬೀಳ್ತದೆ. ಇಲ್ಲಿ ಮುಖಕ್ಕೆ ಹಾಕಿರೋ ಮಾಸ್ಕನ್ನ ರಿವೀಲ್ ಮಾಡಿದರೆ ಅದು ಬೇರೆ ಯಾರು ಅಲ್ಲ, ಓ ಮೈ ಗಾಡ್, ಸಂಚುವಿನ ತಂದೆ. ನಾವು ಇಷ್ಟು ದಿನ ಹೇಳಿದ್ದು ಅದೇ, ರಿವೀಲ್ ಮಾಡಿದ್ದು ಅದೇ. ಹಾಗಿದ್ರೆ ಫೈನಲಿ ಅವರೇ ಬ್ಲ್ಯಾಕ್ ರೋಸ್ ಆಗಿದ್ದಾರೆ. ಈ ಕಡೆ ಕರ್ಣನ್ಗೆ ಅವತ್ತು ಬಂದು ಬೈಕಲ್ಲಿ ಡ್ರಾಪ್ ಮಾಡಿದ್ದು ಅವರೇ. ಅದೇ ರೀತಿ ಮನೆ ಮುಂದೆ ಬಂದು ಸಿ ಡಿ ಇಟ್ಟು ಹೋಗಿದ್ದು, ಗಿಫ್ಟ್ ಇಟ್ಟು ಹೋಗಿದ್ದು, ಬ್ಲ್ಯಾಕ್ ರೋಸ್ ಇಟ್ಟು ಹೋಗಿದ್ದು, ಮನೆಯಲ್ಲೂ ಹೋಗಿ ಹಣೆ ಮೇಲೆ ಬರೆದಿದ್ದು ಎಲ್ಲವೂ ಕೂಡ ಅದು ಇವರೇನೆ. ಎಲ್ಲ ಒಂದು ಪಿಕ್ಚರ್ಸ್ನ ಕೂಡ ತೋರಿಸ್ತಾರೆ. ಫೈನಲಿ ಇವತ್ತು ತಪ್ಪಿಸ್ಕೊಂಡ್ಬಿಟ್ಟೆ ಕಾರಣ, ಖಂಡಿತ ನಿನ್ನನ್ನಂತೂ ಉಳಿಸೋದಿಲ್ಲ, ನನಗೆ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ಯಾ ಅಲ್ವಾ ಅಂತ ರಬ್ಬಲ್ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಮೊದಲು ಕಾರಣ ನೋಡೋಕ್ಕೂ ಮುನ್ನ ನಾನಿಲ್ಲಿಂದ ಹೊರಡಬೇಕು ಅಂತ ಹೊರಡ್ತಾ ಇದ್ರೆ ಅಷ್ಟರಲ್ಲಿ ಸಾಹಿತ್ಯ ಕಣಿಗೆ ಬಿದ್ದುಬಿಡ್ತಾರೆ. ಇದೇನಿದು ಅಂಕಲ್ ನೀವೆಲ್ಲಿ ಅಂತಿದ್ದಾಗ ಸಾಹಿತ್ಯ ನೋಡಿ ಹೆದ್ರೋಗ್ತಾರೆ, ಸಿಕ್ಬಿದ್ನಲ್ಲ ಅಂತ. ಅದು ನೀನು ಮತ್ತೆ ಕರ್ಣ ಇಲ್ಲಿ ಈ ರೀತಿ ಬಂದಿ ಆಗಿದ್ರ ಅಂತ ಗೊತ್ತಾಯ್ತು, ಅದಕ್ಕೆ ಬಂದೆ ಗಾಬರಿಯಿಂದ ಅಂತ ಹೇಳ್ತಾರೆ. ಕರ್ಣ ಎಲ್ಲಿ ಅಂತದಾಗ ಇಲ್ಲೇ ಎಲ್ಲೋ ಇರಬೇಕು ಅಂತ ಕೂಡ ಹೇಳ್ತಾರೆ. ಹೌದು, ನಿಮ್ಮ ಕೈಯಲ್ಲಿ ಏನು ಬೆಟ್ಟಾಗಿದೆ, ರಕ್ತ ಬರ್ತದೆ ಅಂತ. ಅದೇನಿಲ್ಲಮ್ಮ ಬಿಡು ಅಂತದಾಗೆ ತನ್ನ ಸ್ಯಾರಿನೇ ಹರಿದು ಈ ಕಡೆ ಬಟ್ಟೆನ ಕಟ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಕರ್ಣ ಕೂಡ ಬರ್ತಾನೆ. ಕರ್ಣ ಬರ್ತಿದ್ದಾಗೆ ಕೈಯನ್ನ ಹಿಂದೆ ಇಟ್ಕೊಂಡ್ಬಿಡ್ತಾರೆ, ಮುಚ್ಕೊಂಡ್ಬಿಡ್ತಾರೆ. ಇಲ್ಲ ಕರ್ಣಂಗೆ ಗೊತ್ತಾಗ್ಬಿಡತ್ತೆ ಕೈಗೆ ಪೆಟ್ಟಾಗಿರೋ ವಿಷಯ ಅಂತ. ಪೆಟ್ಟಾಗಿದ್ದ ವಿಷಯ ಗೊತ್ತಾದರೆ ಕರ್ಣಂಗೆ ಪೆಟ್ಟಾಗಿ ಯಾರಿಗೆ ಮಾಡಿದ್ದು ಅಂತ ಗೊತ್ತದ, ಹಾಗಾಗಿ ನಾನೇ ಅನ್ನೋ ವಿಷಯ ಬಯಲಾಗ್ಬೋದು ಅಂತ ಅವಸ್ಕೋತಾರೆ ಕೈನ. ಈ ಕಡೆ ಸಾಹಿತ್ಯನ ಅಲ್ಲೇ ಕೊಂದು ಬಿಡುವಷ್ಟು ಕೋಪ ಬರ್ತದೆ ಬ್ಲ್ಯಾಕ್ ರೋಸ್ಗೆ. ಬಟ್ ಕರ್ಣ ಅಲ್ಲೇ ಇದ್ದಾನೆ ಅಂತ ಸುಮ್ಮನಿದ್ದಾರೆ. ತದನಂತರ ಇತ್ತ ಕಡೆ ಕರ್ಣಂಗೆ ಆಶ್ಚರ್ಯ ಆಗುತ್ತೆ, ಏನಿದು ಮಾವ ನೀವು ಇಲ್ಲಿ ಅಂದಾಗ ಈ ರೀತಿ ಆಗಿದೆ ಅಂತ ಗೊತ್ತಾಯಿತು, ಅದಕ್ಕೆ ಹೆಚ್ಚು ಕಡಿಮೆ ಆಗಿಬಿಟ್ರೆ ಅಂತ ನಾನು ಬಂದೆ ಅಂತ ಕೂಡ ಹೇಳಿದಾಗ ಸರಿ ಆಯಿತು ಅಂತ ಎಲ್ಲರೂ ಕೂಡ ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತಿದ್ದಾಗೆ ಎಲ್ಲರಿಗೂ ವಿಷಯ ಗೊತ್ತಾಗುತ್ತೆ. ನಂತರ ಅಯ್ಯೋ ಮಾವ ಆಯಿಂಟ್ಮೆಂಟ್ ಹಚ್ತೀನಿ ಬನ್ನಿ, ನಿಮ್ಮ ಕೈಗೆ ಗಾಯ ಆಗಿದೆಯಲ್ಲ ಅಂತ ಸಾಹಿತ್ಯ ಹೇಳ್ತಿದ್ದಾಗೆ ನಿಜವಾಗ್ಲೂ ಕರ್ಣಂಗೆ ಶಾಕ್ ಆಗ್ತದೆ. ಹಾಗೆ ನೋಡ್ತಿದ್ದಾರೆ, ಬಟ್ ಹೇಗೋ ಎಸ್ಕೇಪ್ ಆಗ್ತಾರೆ ಅಲ್ಲೂ ಕೂಡ ಬ್ಲ್ಯಾಕ್ ರೋಸ್ ಅಂತ ಹೇಳ್ಬೋದು ಸಂಜುವಿನ ತಂದೆ. ಬಟ್ ರೂಮ್ನಲ್ಲಿ ಕರ್ಣನ ಕಣ್ಣಿಗೆ ಆ ಒಂದು ಸ್ಕಲ್ ಉಂಗುರ ಸಿಕ್ಕೇ ಬಿಡ್ತು. ಅದನ್ನು ನೋಡಿದ ನಿಜವಾಗ್ಲೂ ಕರ್ಣಂಗೆ ಶಾಕ್ ಆಗ್ತದೆ. ಬಟ್ ಅಲ್ಲಿ ಒಂದು ಸ್ಪೆಕ್ಸ್ ಕೂಡ ಇದೆ, ಸ್ಪೆಕ್ಸು ಮಾವೊಂದು ಅನುಮಾನ ಬಂದೇ ಬಿಡುತ್ತಾ? ಹಾಗಿದ್ರೆ ಇಲ್ಲಿ ಸಾಹಿತ್ಯಗೆ ಅನುಮಾನ ಬರುತ್ತಾ? ಅಲ್ಲಿ ಇದ್ದದ್ದು ಕೈ ಗಾಯ ಆಗಿದ್ದು, ಕರ್ಣ ಫೈಟ್ ಮಾಡಿದಾಗ ಬ್ಲ್ಯಾಕ್ ರೋಸ್ ಗಾಯ ಆಯಿತು ಅಂತ ಹೇಳಿದ್ದು ಎಲ್ಲವೂ ಕೂಡ ನೋಡಿದ್ದೆ. ಬ್ಲ್ಯಾಕ್ ರೋಸ್ ಸಿಂಚುವಿನ ತಂದೆ ಅನ್ನೋದೇ ಸಾಹಿತ್ಯಗೆ ಗೊತ್ತಾಗ್ಬಿಡತ್ತಾ ಅಂತ ಕಾದ್ ನೋಡಬೇಕಾಗಿದೆ. ಇದು ಎಲ್ಲಿದ್ರ ನಡುವೆ ಇಲ್ಲಿ ಸಾಹಿತ್ಯ ರಾತ್ರಿ ಆಗಿದೆ, ಮಲ್ಕೊಂಡಿದ್ದಾಳೆ. ಕರ್ಣ ಅಂತೂ ಸಾಹಿತ್ಯನ ನೋಡ್ತಾನೆ, ಕಾಲ ಕಳೀತಿದ್ದಾರೆ, ಎಷ್ಟು ಮುದ್ದಾಗಿದ್ರ ನೀವು ಹಾಗೆ ಹೀಗೆ ಅಂತ. ಬಟ್ ಅಷ್ಟು ಹೊಗಳದಿದ್ದೆ ತಡ ನಿಜವಾಗ್ಲೂ ಕೂಡ ಅಲ್ಲೇ ರಪ್ಪ ಅಂತ ತಲೆ ಇಟ್ಕೊಂಡು ನಿದ್ರೆ ಕಣ್ಣಲ್ಲಿ ಗುಂಜಾಡ್ಬಿಡ್ತಾಳೆ. ಈ ಕಡೆ ಅಯ್ಯೋ ಶಿವನೇ, ಹೊಗಳಿದ ತಕ್ಷಣ ಈ ರೀತಿ ಇಡೀ ಇಡೀ ಜೀವನ ಈ ರೀತಿ ಅನುಭವಿಸ್ಬೇಕಾ ನಾನು ಅಂತ ಕರ್ಣ ಪಿಚಾಡ್ತಿದ್ದಾರೆ. ಹಾಗೆ ಹೊಡೆದು ದಬ್ಬಿಡ್ತಾರೆ. ಈ ಕಡೆ ಕರ್ಣನ್ಗೆ ಬಾರ್ಸ್ ಬಿಸಾಡ್ತಾರೆ ಸಾಹಿತ್ಯ ಕನ್ಸಲ್ಲೂ ಕೂಡ. ಓ ಮೈ ಗಾಡ್ ಅಂತ ಕರ್ಣ ಪಿಚಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.